ಈಗ ನಮ್ಮ ರೈತ ಬಂದವರು ಇದು ಮಣ್ಣು ಮಾದರಿನ ತಂದ ಮೇಲೆ ಇಲ್ಲಿ ನಾವು ಆ ಮಣ್ಣನ್ನು ನೆರಳಲ್ಲಿ ಒಣಗಿಸ್ತೀವಿ. ಒಣಗಿಸ್ಬಿಟ್ಟು ಇದು ಪ್ರೋಸೆಸಿಂಗ್ ಮಾಡ್ತೀವಿ. ಪ್ರೋಸೆಸಿಂಗ್ ಅಂದರೆ ಪೌಡ್ರ್ ಮಾಡ್ತೀವಿ. ಪೌಡ್ರ್ ಮಾಡಿ ಅದನ್ನು ನಾವು ಮಣ್ಣಿನಲ್ಲಿ ಈ ಥರ ಸಾಯಿಲ್ ಮಣ್ಣಿನ ರಸಸಾರ ಅಂತ ಮತ್ತು ಲವಣಾಂಶ ಮತ್ತು ಸಾವಯವ ಇಂಗಾಲ, ಸಾರಜನಕ, ದೊರೆಯುವ ಸಾರಜನಕ, ದೊರೆಯುವ ರಂಜಕ, ದೊರೆಯುವ ಪೊಟ್ಯಾಶು ಮತ್ತು ದ್ವಿತೀಯ ಮುಖ್ಯ ಪೋಷಕಾಂಶಗಳಾದ ದೊರೆಯುವ ಕ್ಯಾಲ್ಸಿಯಂ, ದೊರೆಯುವ ಮೆಗ್ನೀಷಿಯಂ, ದೊರೆಯುವ ಗಂಧಕ ಮತ್ತು ಲಘು ಪೋಷಕಾಂಶಗಳಾದ ಕಬ್ಬಿಣ, ಮ್ಯಾಂಗನೀಸು, ಸೊತ್ತು, ಬೋರಾನು ಮತ್ತು ತಾಮ್ರ ಇವುಗಳನ್ನ ನಾವು ವಿಶ್ಲೇಷಣೆ ಮಾಡಿ ರೈತ ಬಾಂಧವರಿಗೆ ನಾವು ಈ ಥರ ಒಂದು ಮಣ್ಣು ಆರೋಗ್ಯ ಚೀಟಿನ ಕೊಡ್ತೀವಿ. ಈ ಮಣ್ಣು ಆರೋಗ್ಯ ಚೀಟಿಲಿ ನಾವು ವಿಶ್ಲೇಷಣೆ ಮಾಡಿದಂಥ ವಿವರ ಇರುತ್ತೆ ಮತ್ತು ಎಷ್ಟು ಇರಬೇಕು ಅನ್ನೋ ಒಂದು ಪರಿಮಿತಿ ಇರುವಂಥ ವಿಶ್ಲೇಷಣೆ ಸಹ ಇರುತ್ತೆ. ಇದರಲ್ಲಿ ನಾವು ಮಣ್ಣು ಕಡಿಮೆ ಇದೆಯೋ, ಅಧಿಕ ಇದೆಯೋ, ಸಾಮಾನ್ಯ ಇದೆಯೋ ಅನ್ನೋ ಮಾಹಿತಿನ ನಮ್ಮ ರೈತ ಬಾಂಧವರಿಗೆ ಕೊಡ್ತೀವಿ. ಮತ್ತು ಮಣ್ಣು ಆರೋಗ್ಯ ಇದೆಯಾ, ಬೆಳೆಗೆ ಸೂಕ್ತನ ಅನ್ನೋ ಒಂದು ಮಾಹಿತಿನೂ ಸಹ ನಾವು ಇದರಲ್ಲಿ ಕೊಡ್ತೀವಿ. ಮತ್ತು ಮಣ್ಣು ಪರೀಕ್ಷೆ ಆಧಾರದ ಮೇಲೆ ಎಷ್ಟು ನಿಮ್ಮ ಮಣ್ಣಲ್ಲಿ ಏನೇನು ಪೋಷಕಾಂಶ ಇರುತ್ತೆ ಅನ್ನೋ ಒಂದು ಮಾಹಿತಿನ ಇದರಲ್ಲಿ ಕೊಡ್ತೀವಿ. ಅದ್ರ ಮೇಲೆ ರಸಗೊಬ್ಬರಗಳನ್ನ ಎಷ್ಟು ಹಾಕಬೇಕು, ಮಣ್ಣು ಪರೀಕ್ಷೆ ಮೇಲೆ ಏನು ಕೊರತೆ ಇದೆ, ಎಷ್ಟು ರಸಗೊಬ್ಬರಗಳನ್ನ ಹಾಕ್ಬೋದು ಅನ್ನೋ ಒಂದು ಮಾಹಿತಿನೂ ಸಹ ಇದರಲ್ಲಿ ನಾವು ಕೊಡ್ತೀವಿ. ಮತ್ತು ಅದೇ ರೀತಿ ಏನಾದರೂ ಕೊರತೆ ಇದ್ದರೆ ಸಹ ಇದರಲ್ಲಿ ಮಣ್ಣಲ್ಲಿ ಹುಳಿ ಇದ್ದರೆ, ಚೌಳಿ ಇದ್ದರೆ, ಕ್ಷಾರ ಇದೆ, ಏನಾದ್ರು ಸಮಸ್ಯೆ ಇದ್ದರೆ ಅದು ಯಾವ ಥರ ನಿರ್ವಹಣೆ ಮಾಡ್ಬೋದು ಅನ್ನೋ ಒಂದು ಮಾಹಿತಿನೂ ಸಹ ನಾವು ಇದು ಮಣ್ಣು ಆರೋಗ್ಯ ಚೀಟಿಯಲ್ಲಿ ರೈತ ಬಾಂಧವರಿಗೆ ಮಾಹಿತಿನ ಒದಗಿಸ್ತೀವಿ. ಈಗ ಮೊದಲು ರೈತ ಬಾಂಧವರು ಈಗ ಮಣ್ಣು ತಂದ ಮೇಲೆ ನಾವು ಈ ಥರ ಮಣ್ಣಲ್ಲಿ ನೆರಳಲ್ಲಿ ಒಣಗಿಸ್ತೀವಿ. ಮೊದಲು ಅದನ್ನು ಕಸ ಕಡ್ಡಿ ಅದರಲ್ಲಿ ಏನಾದರೂ ಕಲ್ಲು ಇದ್ದರೆ ನಾವು ಅದನ್ನು ತೆಗಿಬೇಕು. ಎಲ್ಲ ತೆಗೆದುಬಿಟ್ಟು ಓವರ್ ನೈಟ್, ಒಂದು ನೈಟಲ್ಲಿ ರಾತ್ರಿಲಿ ಇದನ್ನು ಒಣಗಿಸ್ಬೇಕು. ಒಣಗಿಸ್ಬಿಟ್ಟು ಅದನ್ನು ಗ್ರೈಂಡ್ ಮಾಡಬೇಕು, ಪೌಡ್ರ್ ಮಾಡಬೇಕು. ಅದರಲ್ಲಿ ಪೆಸಲ್ ಮಾರ್ಟರ್ ಅಂತ ಒಂದಿದೆ, ಅದರಲ್ಲಿ ನಾವು ಗ್ರೈಂಡ್ ಮಾಡ್ಕೊತೀವಿ. ಗ್ರೈಂಡ್ ಮಾಡಿ ಒಂದು ಎರಡು ನಮ್ಮ ಜಾಲರಿ ಇರುತ್ತೆ, ಸೀವ್ ಅಂತ ಹೇಳ್ತೀವಿ. ಒಂದು 2 mm ಸೀವ್ ಇದು, ಬೇರೆ ಎಲ್ಲ 2 mm, ಇನ್ನೊಂದು 0.2 mm ಸೀವ್ ಅಂತ. ಇದರಲ್ಲಿ 2 mm ಸೀವ್ದು ಎಲ್ಲ ಅನಾಲಿಸಿಸ್ಗೆ ಅಂದರೆ pH, ರಸಸಾರ, ಲವಣಾಂಶ ಸಹ ಮತ್ತು ಏನು ಸಾರಜನಕ, ರಂಜಕ, ಪೊಟ್ಯಾಶ್ ಎಲ್ಲದಕ್ಕೂ ಯೂಸ್ ಮಾಡ್ತೀವಿ ಅದನ್ನು. ಮತ್ತು 0.2 mm ಅಂದರೆ ಸಾವಯವ ಇಂಗಾಲ, ಮಣ್ಣಲ್ಲಿ ಎಷ್ಟು ಸಾವಯವ ಗೊಬ್ಬರ ಇದೆ, ಸಾವಯವ ಅಂಶ ಇದೆ ಅನ್ನೋ ಕಂಡುಹಿಡಿಯೋಕ್ಕೆ 0.2 mm ಸೀವ, ಈ ಥರ 0.2 mm ಸೀವ ಮಣ್ಣನ್ನೇ ನಾವು ತಗೋಬೇಕು ವಿಶ್ಲೇಷಣೆ ಮಾಡೋಕ್ಕೆ. ಈ ಥರ ಮಾಡಿ ಇದನ್ನು ಸಪ್ರೇಟಾಗಿ ನಾವು ಪ್ಯಾಕ್ ಮಾಡ್ಕೊತೀವಿ. ಮಾಡಿ ಅದನ್ನು ವೇಯ್ ಮಾಡ್ಕೊತೀವಿ, ವೇಯ್ ಮಾಡ್ತೀವಿ. ಈಗ ರಸಸಾರ, ನಮ್ಮ ರಸಸಾರ, ನಮ್ಮ ಮಣ್ಣಲ್ಲಿ ರಸಸಾರ ತುಂಬ ಪ್ರಮುಖವಾದದ್ದು. ನಮ್ಮ ಮಣ್ಣು ಆರೋಗ್ಯವಾಗಿದೆ ಅನ್ನೋಕ್ಕೆ ಮಣ್ಣಿನ ರಸಸಾರದಲ್ಲೇ ನಾವು ಹೇಳ್ಬೋದು. ಮಣ್ಣಿನ ಸಾಮಾನ್ಯ ಒಂದು ಚೆನ್ನಾಗಿ ನಾವು ಆರೋಗ್ಯವಾಗಿದೆ ಅಂದರೆ 6.5ರಿಂದ 7.5ರಷ್ಟು ರಸಸಾರ ಇರಬೇಕು. ಈಗ ಸಾಮಾನ್ಯ 6ಕ್ಕಿಂತ ಕಡಿಮೆ ಅಂದರೆ ಹುಳಿ ಅಂತ ಹೇಳ್ತೀವಿ. 7 ಮೇಲಾದರೆ ಅದು ಚೌಳು ಮಣ್ಣು ಅಂತ ಹೇಳ್ತೀವಿ. 8ರ ಮೇಲೆ ಹೋದರೆ ಅದನ್ನು ಕ್ಷಾರ ಮಣ್ಣು ಅಂತ ಹೇಳ್ತೀವಿ. ಅದನ್ನು ಕಂಡುಹಿಡಿಯೋಕ್ಕೋಸ್ಕರ ನಾವು ರಸಸಾರನ ಕೊಡ್ತೀವಿ. ಈ ರಸಸಾರದಿಂದ ನಮ್ಮ ಮಣ್ಣಲ್ಲಿ ರಸಸಾರ ಚೆನ್ನಾಗಿದ್ದರೆ ಮಾತ್ರ ನೀವು ಹಾಕೋ ಪೋಷಕಾಂಶಗಳು ಗಿಡಕ್ಕೆ ಸಿಗ್ತವೆ. ಸಾರಜನಕ, ರಂಜಕ, ಪೊಟ್ಯಾಶ್, ಲಘು ಪೋಷಕಾಂಶಗಳು ಮಣ್ಣಿನ ರಸಸಾರ ಚೆನ್ನಾಗಿದ್ರೆ ಮಾತ್ರ, ಅಂದರೆ 6.5ರಿಂದ 7.5ರಲ್ಲಿದ್ದರೆ ಮಾತ್ರ ಗಿಡಕ್ಕೆ ಸಿಗುತ್ತವೆ, ಪೋಲಾಗೋದಿಲ್ಲ. ಮತ್ತು ಮಣ್ಣಲ್ಲಿರುವಂಥ ಸೂಕ್ಷ್ಮಾಣುಗಳ ಚಟುವಟಿಕೆ ಚೆನ್ನಾಗಿರಬೇಕು ಅಂದರೆ ಮಣ್ಣಿನ ರಸಸಾರ ಚೆನ್ನಾಗಿರಬೇಕು. ಅದರಿಂದ ಇದು ಮಣ್ಣಿನ ಆರೋಗ್ಯವನ್ನು ರೂಪಿಸುವಂಥ ಒಂದು ರಸಸಾರ ಪ್ರಮುಖವಾದಂಥದ್ದು. ಈ ರಸಸಾರನ ಮಾಡಬೇಕು ಅಂದರೆ ನಾವು 2 mm sieve ಇನ್ನು 20 ಗ್ರಾಮಷ್ಟು ವೇ ಮಾಡ್ಕೊತೀವಿ. 20 ಗ್ರಾಮ್ ಹೇಳ್ಕೊಂಡು ಇದಕ್ಕೆ ನೀರು ಆಲ್ಮೋಸ್ಟ್ ಒಂದು ಡಿಸ್ಟಿಲ್ಡ್ ವಾಟರ್ ಅಂತ ಹೇಳ್ತೀವಿ. ಮಾಮೂಲಿ ನಾವು ಟ್ಯಾಪ್ ವಾಟರ್ ಯೂಸ್ ಮಾಡಬಾರ್ದು.
ಅಲ್ಲಿದೆ
ಡಿಸ್ಟಿಲ್ ವಾಟರ್ನ ಒಂದು 50 ml distil water ಹಾಕಿ ಅದನ್ನು ನಾವು ಸ್ಟಿರ್ ಮಾಡ್ತೀವಿ. ಹಾಫ್ ಆನ್ ಅವರು ನಾವು ಕರಗಿಸಿ ಬಿಟ್ಬಿಟ್ಟು ಅದನ್ನು ಇಲ್ಲಿ ಒಂದು pH metre ಅಂತ ಬಂದಿದೆ, ರಸಸಾರ ಕಂಡುಹಿಡಿಯುವ ಯಂತ್ರ ಇದು.
pH meter, ರಸಸಾರ ಕಂಡುಹಿಡಿಯತಕ್ಕಂಥ ಯಂತ್ರ.
pH metre ಅಂತೀವಿ, ರಸಸಾರ ಕಂಡುಹಿಡಿಯುವಂಥ ಯಂತ್ರ ಇದು. ಇಲ್ಲಿದೆ, ಇಲ್ಲೊಂದು ಹೊಸ pH metre. ಇದರಲ್ಲಿ ನಾವು ಅದನ್ನು ಇಟ್ಟು ನೋಡಿದಾಗ ಅದರಲ್ಲಿ 0ರಿಂದ 14 ನಂಬರ್ ಬರುತ್ತೆ. 0ರಿಂದ ನಾವು 14 ನಂಬರ್ ಬರುತ್ತೆ.
ಅದೇ ನೀರು ಹಾಕೊಬೇಕು ಸರ್.
ಇದರಲ್ಲಿ ಈ ಥರ 20 ಗ್ರಾಮು ಸಾಯಿಲ್ಗೆ 50 ml ನೀರು ಹಾಕ್ಕೊಂಡು ಇದನ್ನು ನಾವು ಗ್ಲಾಸ್ ರಾಡಲ್ಲಿ ಈ ಥರ ಸ್ಟಿರ್ ಮಾಡಬೇಕು.
ಚೆನ್ನಾಗಿ ಕಲಿಬೇಕದು.
ಕಂಟಿನ್ಯೂಯಸ್ ಆಲ್ಮೋಸ್ಟ್ ನಾವು ಒಂದು ಹಾಫ್ ಆನ್ ಅವರ್ ಸ್ಟಿರ್ ಮಾಡಬೇಕು. ಕಂಟಿನ್ಯೂಯಸ್ ಅಲ್ಲ, 5 ಮಿನಿಟ್ಸ್ ಗ್ಯಾಪಲ್ಲಿ ನಾವು ಇದನ್ನು ಸ್ಟಿರ್ ಮಾಡ್ತಾ ಇರಬೇಕು. ಸ್ಟಿರ್ ಮಾಡಿ ಅದರಲ್ಲಿರುವಂಥ ಕ್ಲಾಟ್ಸ್ಗಳೆಲ್ಲ ಬ್ರೇಕ್ ಆಗಬೇಕು. ಬ್ರೇಕಾಗಿ ಅದರಲ್ಲಿರುವಂಥ ಅಯಾನ್ಸ್ಗಳೆಲ್ಲ ರಿಲೀಸ್ ಆಗಬೇಕು. ಆವಾಗ ಒಂದು ಹಾಫ್ ಆನ್ ಅವರ್ ನಾವು ಸ್ಟಿರ್ ಮಾಡ್ತಾ ಇರ್ತೀವಿ. ಸ್ಟಿರ್ ಮಾಡಿದ ಮೇಲೆ ಒಂದು ಹಾಫ್ ಆನ್ ಅವರ್ ಆದಮೇಲೆ ನಾವು ಇದು pH metre ಅಂತ, ಇದು ಹೈಡ್ರೋಜನ್ ಅಯಾನ್ ಕಾನ್ಸಂಟ್ರೇಷನ್, ಅದನ್ನು ಅನಲೈಸ್ ಮಾಡ್ತೀವಿ. ಇದರಲ್ಲಿ 0ರಿಂದ 14 ನಂಬರ್ ಬರುತ್ತೆ. ಅಂದರೆ 0ರಿಂದ 7ರಿಂದ ಕೆಳಗಿರೋದೆಲ್ಲ ಆಲ್ಮೋಸ್ಟ್ ನಮಗೆ ಹುಳಿ ಮಣ್ಣು ಬರುತ್ತೆ, ಹುಳಿ ಮಣ್ಣು ಬರುತ್ತೆ.
ಹುಳಿ ಮಣ್ಣು, ಆ್ಯಸಿಡಿಕ್.
7ರ ಮೇಲೆ ಬಂದರೆ ಆಲ್ಮೋಸ್ಟ್ ಚೌಳು ಮಣ್ಣು, ಕ್ಷಾರ ಮಣ್ಣು ಬರುತ್ತೆ. ಅದ್ರ ಮೇಲೆ ಇದು ತುಂಬ ನಮಗೆ ನಮ್ಮ ಮಣ್ಣು ಪರೀಕ್ಷೆಯಲ್ಲಿ ಈ pH metre ತುಂಬ ಇಂಪಾರ್ಟೆಂಟು. ಮಣ್ಣು ಆರೋಗ್ಯ ಚೆನ್ನಾಗಿರ್ಬೇಕು ಅನ್ನೋದನ್ನ ಇದು ಸೂಚಿಸುತ್ತೆ.
ಸರ್, ಈಗ ನೀವು ಹೇಳಿದ್ರಿ 0ರಿಂದ 14 ಬರಬೇಕು, 0ರಿಂದ 7 ಬರಬೇಕು ಅಂತ.
ಹ್ಞೂ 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 ಹ್ಞೂ
ಈ ಥರ ಬಂದಾಗ ಈ 0ರಿಂದ 5 ಒಳಗೆ ಬಂದರೆ ಯಾವ ಮಣ್ಣು ಸೂಕ್ತ ಮತ್ತು ಯಾವ ಬೆಳೆ ಬೆಳಿಬೇಕು ಅನ್ನೋದು ಹೆಂಗೆ ಸರ್ ಅದು?
ಈಗ ನಾವು ಸಾಮಾನ್ಯವಾಗಿ ಸುಮಾರು ನಮ್ಮ ಮಣ್ಣು ಪರೀಕ್ಷೆ ನೋಡಿದರೆ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಆಲ್ಮೋಸ್ಟ್ ನಮಗೆ 6.5ರಿಂದ 7.5 ಬರ್ತಾಯಿದೆ. ಅಂದರೆ ನಮ್ಮದು ಮಣ್ಣು ಇದು ಸಾಮಾನ್ಯವಾಗಿದೆ, ಅಂದರೆ ಆರೋಗ್ಯವಾಗಿದೆ ನಮ್ಮ ಮಣ್ಣಲ್ಲಿ, ತುಮಕೂರು ಮಣ್ಣಲ್ಲಿ. ಕೆಲವು ಮಣ್ಣುಗಳು, ಕೆಲವು ರೈತರ ಮಣ್ಣುಗಳು ಮಣ್ಣಿನ ಗುಣಧರ್ಮದ ಮೇಲೆ, ಪೇರೆಂಟ್ ಮೆಟೀರಿಯಲ್ ಮೇಲೆ ಕಡಿಮೆ ಬರ್ತವೆ. ಅಂದರೆ 6ಕ್ಕಿಂತ 5ಕ್ಕಿಂತ ಕಡಿಮೆ ಅಂದರೆ ಹುಳಿ ಮಣ್ಣು, ತುಂಬ ಹುಳಿ ಮಣ್ಣು ಅಂತ, ಅದು ಎಕ್ಸ್ಟ್ರೀಮ್ಲಿ ಹುಳಿ ಅಂತ ಹೇಳ್ತೀವಿ ಅದು. ಆ ಥರ ಹುಳಿ ಬರುತ್ತೆ. ಆ ಥರ ಹುಳಿ ಮಣ್ಣು ಬಂದಾಗ ನಾವು ಅದನ್ನು ನಿರ್ವಹಣೆ ಮಾಡಬೇಕು. ಯಾವ ಥರ ಅಂತ ನಾವು ಅದು pH ಮೇಲೆ ಸುಣ್ಣ ಹಾಕಬೇಕು. ಈಗ 6 pH ಇದ್ದರೆ ಆಲ್ಮೋಸ್ಟ್ 200 kg ಒಂದು ಎಕರೆಗೆ ಸುಣ್ಣ ಹಾಕಬೇಕು. 5 pH ಇದ್ದರೆ ಒಂದು 250 kg ಸುಣ್ಣ ಹಾಕಬೇಕು. ಮತ್ತು 6.5 500 kg ಈ ಥರ pH ಆಧಾರದ ಮೇಲೆ ನಾವು ಸುಣ್ಣನ ಪ್ರಮಾಣನ ಮಾಡಿ ಅದನ್ನು ಮತ್ತೆ ನಾವು 6 5 pH ಇರೋ 5 ರಸಸಾರ ಇರುವಂಥ ಮಣ್ಣನ್ನು 6.5 6.7ವರೆಗೆ ನಾವು ತರ್ಬೋದು.
ರಸಸಾರವನ್ನು
ಅದು ಸುಣ್ಣ ಹಾಕೋದ್ರಿಂದ ಅದನ್ನು ನಾವು ಅದನ್ನು ತರ್ಬೋದು. ಅದೇ 7.5ಕ್ಕಿಂತ ಜಾಸ್ತಿ ಇದ್ದರೆ, 8.5 ಇದ್ದರೆ ಅದು ಕ್ಷಾರ ಚೌಳು ಮಣ್ಣು ಅಂತ ಹೇಳ್ತೀವಿ. ಆವಾಗ ನಾವು ಸುಣ್ಣ ಹಾಕ್ಬಾರ್ದು, ಜಿಪ್ಸಮ್ ಹಾಕಬೇಕು. ಜಿಪ್ಸಮ್ ಈಗ ನಾವು ರೆಕಮೆಂಡೆಡ್ ಹೇಳ್ಬೇಕು ಅಂದರೆ ಎಕರೆಗೆ 200 kg ಅಷ್ಟು ಜಿಪ್ಸಮ್ನ ನಾವು ಹಾಕಬೇಕು. 8.5 ಹೋದರೆ ಇನ್ನೂ ಜಾಸ್ತಿ, ಆಲ್ಮೋಸ್ಟ್ 500 kgವರೆಗೂ ಒಂದು ಎಕರೆಗೆ ಜಿಪ್ಸಮ್ನ ನಾವು ಹಾಕ್ಬೋದು.
ಜಿಪ್ಸಮ್
ಆವಾಗ ಅದು 8.5 ಇರುವಂಥ ರಸಸಾರ 7ಕ್ಕೆ ಬರುತ್ತೆ.
7.5 ಬರುತ್ತೆ,
ಆವಾಗ ನಮ್ಮ ಮಣ್ಣಲ್ಲಿರುವಂಥ ಯಾವುದೇ ರಾಸಾಯನಿಕ ಗೊಬ್ಬರ ಆಗಿರ್ಬೋದು, ಸಾರಜನಕ, ರಂಜಕ, ಪೊಟ್ಯಾಷ ಕರಗ್ತವೆ, ಗಿಡಕ್ಕೆ ಹೀರ್ಕೊಳ್ತವೆ.
ಸಿಗುತ್ತೆ ಈಸಿಯಾಗಿ, ಕಷ್ಟ.
ಇಲ್ಲಾಂದ್ರೆ ರಸಸಾರ ನಿಮಗೆ 7.5 ಇದ್ದರೆ ಮಣ್ಣಲ್ಲಿರೋ ಸಾರಜನಕ, ರಂಜಕ, ಪೊಟ್ಯಾಷ ಇದ್ರೂ ಸಹ ಗಿಡಕ್ಕೆ ಸಿಗಲ್ಲ. ಆದ್ದರಿಂದ ರಸಸಾರ ನಾವು 6.5ರಿಂದ 7 ಪಾಯಿಂಟ್ಗೆ ತಂದು ಅದು ನಿರ್ವಹಣೆ ಮಾಡಿ ಮಣ್ಣಲ್ಲಿರುವಂಥ ರಾಸಾಯನಿಕ ಗೊಬ್ಬರಗಳು ಕರಗಿ ಗಿಡಕ್ಕೆ ಸಿಗ್ತವೆ.
ಅಂದರೆ ಈಗ ನೀವು ಏನು ಮಣ್ಣು ಪರೀಕ್ಷೆ ಮಾಡ್ತಿರಲ್ಲ ಸರ್, ರೈತರಿಂದ ತಗೊಂಡ್ಬರುವಂಥ ಮಣ್ಣು ಪರೀಕ್ಷೆ, ಆ ಸಂದರ್ಭದಲ್ಲಿ ಈಗ ಹೇಳಿದ್ರೆ 1ರಿಂದ ಏನು 14 ಮತ್ತು 4 ಈ ಥರ ಪಾಯಿಂಟ್ಸ್ ಬರುತ್ತೆ ಅಂತೇಳಿ, ಆ ಪಾಯಿಂಟ್ಸ್ ಒಳಗೆ ಸಂಪೂರ್ಣವಾಗಿ ಮಣ್ಣಿನ ಪರೀಕ್ಷೆ ನಡೆಯುವಂಥದ್ದು ಸರ್, ಹೆಂಗೆ ಅಂತ?
ಹ್ಞೂ ಹೌದು, ಅದು ನಮ್ಮದು pH ರಸಸಾರನ pH ರಸಸಾರ ಇದರಲ್ಲಿ 0ರಿಂದ 14 ಇರುತ್ತೆ.
ಹ್ಞೂ
0ರಿಂದ 14 ಇರುತ್ತೆ. ನೀವು 0ರಿಂದ 5 ಅಂದರೆ ಹುಳಿ ಮಣ್ಣು, ಅದು ಸಹ 5ರಿಂದ 6 ಪಾಯಿಂಟ್ ಅಂದರೆ ಸಾಮಾನ್ಯ ಹುಳಿ.
ಹ್ಞೂ
ಅದು 6.5ರಿಂದ 7.5 ಅಂದರೆ ತಟಸ್ಥ, ಒಳ್ಳೆ ಆರೋಗ್ಯ ಇರೋದು ಮಣ್ಣು, ಒಳ್ಳೆ ನಾರ್ಮಲ್ ಸಾಯಿಲ್ ಅಂತ, ಒಳ್ಳೆ pH ಚೆನ್ನಾಗಿದೆ ಅಂತ.
ನಾರ್ಮಲ್.
7.5ರಿಂದ 8 ಐತೆ ಅಂದರೆ ಅದು ಚೌಳು ಮಣ್ಣು. 8.5ರಿಂದ ಮೇಲೆ ಐತೆ ಅಂದರೆ ಅದು ಕ್ಷಾರ ಮಣ್ಣು. ಇದರ ಮೇಲೆ ನಾವು ಮಣ್ಣಿನ ಸಮಸ್ಯೆ ನೋಡಿಕೊಂಡು ಅದನ್ನು ನಿರ್ವಹಣೆ ಮಾಡಿ ಜಿಪ್ಸಮ್ ಹಾಕೋದು, ಸುಣ್ಣ ಹಾಕೋದು ಅನ್ನೋದನ್ನು ನಾವು ರೈತ ಬಂದವರಿಗೆ ನಮ್ಮ ಮಣ್ಣು ಆರೋಗ್ಯ ಚೀಟಿಲಿ ನಾವು ನಿರ್ವಹಣೆ ಮಾಡಿ ಹೇಳ್ಕೊಡ್ತೀವಿ. ಆ ಥರ ಮಾಡ್ತಾಯಿದ್ದಾರೆ ರೈತ ಬಂದವರು.
ಸರ್, ಯಾವ ರೀತಿ ರೈತರಿಗೆ ಯಾವ ರೀತಿ ಸಲಹೆ ಕೊಡ್ತೀರಾ? ಈಗ ಉದಾಹರಣೆಗೆ ಯಾರೋ ಒಂದು ರೈತರು ಮಣ್ಣು ತಗೊಂಬರ್ತಾರೆ, ಒಂದು ಎರೆ ಮಣ್ಣು ಅಂತದೇನೋ ತೊಗೊಂಬರ್ತಾರೆ, ಪರೀಕ್ಷೆ ಕೂಡ ಮಾಡ್ತೀರಾ, ಅವ್ರಿಗೆ ಯಾವ ಯಾವ ರೀತಿ ನೀವು ಸಲಹೆ ಕೊಡ್ತೀರಾ?
ಹ್ಞೂ ಹ್ಞೂ
ಅಂದರೆ ಅವ್ರ ತೋಟಕ್ಕೆ ಹೋಗಿ ಏನಾದರೂ ಸಲಹೆ ಕೊಡ್ತೀರಾ, ಅಥವಾ ಇಲ್ಲಿ ಈ ರೀತಿ ನೀವು ಇದಕ್ಕೆ ಈ ಮಣ್ಣಲ್ಲಿ ಈ ಕೊರತೆ ಇದೆ, ಹಾಗಾಗಿ ಈ ಮಣ್ಣಿಗೆ ಈ ಥರ ಏನು ಹಾಕಿದ್ರೆ ಅದು ಫಲವತ್ತತೆ ಹೆಚ್ಚಿಸ್ಕೊಳ್ಳುತ್ತೆ ಅನ್ನೋ ನಿಟ್ಟಿನಲ್ಲಿ ಏನಾದ್ರು ಸಲಹೆ ಕೊಡ್ತೀರಾ ಹೇಗೆ ಅಂತ ಸರ್?
ಹೌದು, ನಮ್ಮ ಮೊದಲು ರೈತ ಬಾಂಧವರು ನಮ್ಮ ಕೃಷಿ ವಿಜ್ಞಾನ ಕೇಂದ್ರಕ್ಕೆ ಬಂದು ಈ ಥರ ಸಮಸ್ಯೆ ಇದೆ ಅಂತ ಕೇಳ್ಕೊಂಡಾಗ ನಾವು ರೈತರ ತಾಕುಗಳಿಗೆ ಹೋಗ್ತೀವಿ. ನಾವು ವಿಜ್ಞಾನಿಗಳು ರೈತ ತಾಕುಗಳಿಗೆ ಹೋಗಿ ಅವರಿಗೆ ಸಲಹೆಯನ್ನು ಕೊಡ್ತೀವಿ. ಮತ್ತು ಮಣ್ಣು ಪರೀಕ್ಷೆ ಮಾದರಿಯನ್ನು ಕಲೆಕ್ಟ್ ಮಾಡಿ ಲ್ಯಾಬ್ಗೆ ಅವ್ರಿಗೂ ತರಕ್ಕೆ ಯಾವ ಥರ ಮಣ್ಣು ಮಾದರಿ ತೆಗೆಯೋದನ್ನು ಮೊದಲು ತರಬೇತಿನ ಅವ್ರಿಗೆ ಕೊಡ್ತೀವಿ. ಅಲ್ಲಿ ಯಾವ ಥರ ಮಣ್ಣು ಮಾದರಿ ತೆಗಿಬೇಕು, ರಾಗಿ, ಜೋಳ, ಹೂವಿನ ಗಿಡ ಆದರೆ ಎಷ್ಟು ಅಡಿಲಿ ಅದ ಮಣ್ಣು ತೆಗಿಬೇಕು, ಅಡಿಕೆ ತೆಂಗು ಆದರೆ ಎಷ್ಟು ಆಳದಲ್ಲಿ ಮಣ್ಣು ತೆಗಿಬೇಕು, ಮತ್ತು ಎಷ್ಟು ಗ್ರಾಮ್ ಮಣ್ಣು ನೀವು ತರಬೇಕು, ಮತ್ತು ಎಲ್ಲೆಲ್ಲಿ ಯಾವ ಥರ ತೆಗಿಬೇಕು ಅನ್ನೋ ಒಂದು ತರಬೇತಿನೂ ಅವ್ರಿಗೆ ಅಲ್ಲಿ ರೈತ ಕೊಟ್ಬಿಟ್ಟು ಆಮೇಲೆ ಮಣ್ಣು ಮಾದರಿನ ನಮಗೆ ಪ್ರಯೋಗಾಲಯದಲ್ಲಿ ತಂದು ಪರೀಕ್ಷೆ ಮಾಡಿ ಆ ಮಣ್ಣು ಪರೀಕ್ಷೆ ಆಧಾರದ ಮೇಲೆ ಅವರಿಗೆ ನಾವು ಏನೇನು ರಸಸಾರ ಇದ್ದರೆ ಯಾವ ಥರ ನಿರ್ವಹಣೆ ಮಾಡಬೇಕು, ಲವಣಾಂಶ ಇದ್ದರೆ ಯಾವ ಥರ ನಿರ್ವಹಣೆ ಮಾಡಬೇಕು, ಸಾವಯವ ಗೊಬ್ಬರ ಇದ್ದರೆ ಅದು ಸಾವಯವ ಗೊಬ್ಬರನ ಯಾವ ಥರ ಹೆಚ್ಚಿಸ್ಬೋದು, ಮತ್ತು ಸಾರಜನಕ ಕಡಿಮೆ ಇದ್ದರೆ ಅದನ್ನು ಯಾವ ಥರ ನಾವು ನಿರ್ವಹಣೆ ಮಾಡ್ಬೋದು, ಸೆಕೆಂಡ್ ದ್ವಿತೀಯ ಮುಖ್ಯ ಪೋಷಕ ಕ್ಯಾಲ್ಸಿಯಂ, ಮೆಗ್ನೀಷಿಯಂ, ಗಂಧಕ ಅಂತ ಪೋಷಕಾಂಶ ಇದೆ. ನಮ್ಮ ರೈತ ಬಂದವರು ಅದು ಆಗ್ತಾನೇ ಇಲ್ಲ, ನಮ್ಮ ಮಣ್ಣಲ್ಲಿ ತುಂಬ ಕೊರತೆ ಇದೆ. ಅದೇ ರೀತಿ ಲಘು ಪೋಷಕಾಂಶಗಳು ಇದ್ದಾವೆ, ಕಬ್ಬಿಣ, ಮ್ಯಾಂಗನೀಸು, ಜಿಂಕು, ಬೋರನ್, ಕಾಪರ್, ತಾಮ್ರ ಅಂತ ಇದೆಲ್ಲ ಇದೆ. ಅದು ನಮ್ಮ ರೈತ ಬಂದವರು ಬಳಸ್ತಾ ಇಲ್ಲ. ಈ ಥರ ಎಲ್ಲ ಮಣ್ಣು ಪರೀಕ್ಷೆ ಆ ಥರದ ಮೇಲೆ ಪರೀಕ್ಷೆ ಮಾಡಿ ಅದ್ರಲ್ಲಿ ಕೊರತೆ ಇರೋ ಸಮತೋಲ ಪೋಷಕಾಂಶದಲ್ಲಿ ಹಾಕಿದಾಗ ಮಾತ್ರ ನಾವು ಇಳುವರಿ ಹೆಚ್ಚಿಗೆ ಪಡೋಕ್ಕೆ ಸಾಧ್ಯ. ಇಲ್ಲಾಂದರೆ ಇಳುವರಿ ಬರೋದೇ ಇಲ್ಲ. ಇವನ್ನು ನಾವು ಲಘು ಪೋಷಕಾಂಶಗಳು, ಇವನು ಸತು ಅಂತ ಇದೆ, ಬೋರಾನ್ ಅಂತಿದೆ, ಅದು ನಮ್ಮ ಮಣ್ಣಲ್ಲಿ ಇಲ್ಲ ಅಂದರೆ ಶೇಕಡ 20ರಿಂದ 25% ಇಳುವರಿ ಕಡಿಮೆ ಆಗುತ್ತೆ. ನೀವು ಸಾರಜನಕ, ನೀವು ರೈತ ಬಂದವರು ಸಾಮಾನ್ಯ NPK ಸಾರಜನಕ, ರಂಜಕ, ಪೊಟ್ಯಾಶ್ ಹಾಕ್ತಾ ಇದ್ದಾರೆ. ಆದರೆ ದ್ವಿತೀಯ ಮುಖ್ಯ ಪೋಷಕಾಂಶಗಳ ರೈತ ಬಂದವರು ಹಾಕ್ತಾ ಇಲ್ಲ, ಮತ್ತು ಲಘು ಪೋಷಕಾಂಶಗಳು ಹಾಕ್ತಾ ಇಲ್ಲ. ಈ ಮಣ್ಣು ಪರೀಕ್ಷೆ ಮಾಡಿ ಈ ಸಮತೋಲ ಪದ ಸಾರಜನಕ, ರಂಜಕ, ಪೊಟ್ಯಾಶು, ದ್ವಿತೀಯ ಮುಖ್ಯ ಕ್ಯಾಲ್ಸಿಯಂ, ಮೆಗ್ನೀಷಿಯಂ, ಗಂಧಕ, ಲಘು ಪೋಷಕಾಂಶಗಳು ಇವೆಲ್ಲನೂ ಮಣ್ಣು ಪರೀಕ್ಷೆ ಮಾಡಿ ಸಮತೋಲ ಪೋಷಕಾಂಶ ಹಾಕಿದರೆ ಅಧಿಕ ಇಳುವರಿನ ರೈತರು ಮಾಡ್ಬೋದು, ಮಣ್ಣು ಆರೋಗ್ಯನೂ ಸಹ ಅವರು ಕಾಪಾಡ್ಬೋದು.
ಸರ್, ಈಗ ಮಣ್ಣು ಪರೀಕ್ಷೆ ಮಾಡಿದ ಮೇಲೆ 0.5 ಮತ್ತು 5.10, 10.14 ಈ ಆವ್ರೇಜಲ್ಲಿ ಯಾವ್ಯಾವ ಬೆಳೆ ಬೆಳಿಬೇಕು ಅನ್ನೋದು ರೈತರಿಗೆ ಯಾವ ರೀತಿ ಸಲಹೆ ಸಿಗುತ್ತೆ ಸರ್?
ಹ್ಞೂ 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 ಎಲ್ಲ ಈ ಸಾಮಾನ್ಯ ಎಲ್ಲ ಬೆಳೆಗಳಿಗೂ 6.5ರಿಂದ 7. ಇದ್ರೇ ನಮ್ಮ ಮಣ್ಣಲ್ಲಿ ಸೂಕ್ಷ್ಮಾಣುಜೀವಿಗಳು, ಜೈವಿಕ ಗೊಬ್ಬರ ಅಂತೀವಿ, ಮಣ್ಣಲ್ಲಿ ಆ ಮಣ್ಣು ಆರೋಗ್ಯಕರ ಬಂದರೆ ಮಣ್ಣು ಸೂಕ್ಷ್ಮಾಣುಜೀವಿಗಳು ಚೆನ್ನಾಗಿ ಬೆಳಿಬೇಕು. ಆ pH ಅಲ್ಲೇ ಮಾತ್ರ ಸೂಕ್ಷ್ಮಾಣುಜೀವಿಗಳು ಬೆಳೆಯೋದು. ನಾವು ಜೈವಿಕ ಗೊಬ್ಬರಗಳು ನಮ್ಮ ಕೃಷಿ ವಿಜ್ಞಾನ ಮಾಡ್ತೀವಿ, ಹಾಕ್ತೀವಿ. ಆ pH ಇಲ್ಲ, ನೀವು ಅಸಿಡಿಕ್ pH, ಹುಳಿ pH ಅಂದರೆ ಸೂಕ್ಷ್ಮಾಣುಜೀವಿಗಳು ಸತ್ತೋಗ್ಬಿಡ್ತವೆ. ಕ್ಷಾರ pH ಅಂದರೆ 7.5, 8.5 ಅಂದರೂ ನಮ್ಮ ಆ ಸೂಕ್ಷ್ಮಾಣುಜೀವಿಗಳು ವರ್ಕ್ ಆಗಲ್ಲ. ಆ ಸೂಕ್ಷ್ಮಾಣುಜೀವಿಗಳ ಕೆಲಸ ಅಂದರೆ ಮಣ್ಣಲ್ಲಿರುವಂಥ ನಮ್ಮ ಸಾರಜನಕ ಕರಗಿಸ್ಬಿಟ್ಟು ಮತ್ತು ಗಾಳಿಯಲ್ಲಿರೋ ಪೋಷಕಾಂಶ ನೀರಿಗೆ ಗಿಡಕ್ಕೆ ಕೊಡ್ತಾ ಇರ್ತವೆ. ಅವೇ ಸತ್ತೋದ್ಮೇಲೆ ಅದು ಹೋಗಲ್ಲ. ಅದನ್ನು ನಾವು ಆ pHನ್ನು, ಮಣ್ಣಿನ ರಸಸಾರನ ನಾವು ತಟಸ್ಥ ಸಾಮಾನ್ಯ ಒಳ್ಳೆ ತಂದ್ಬಿಟ್ಟು ಆಮೇಲೆ ನಾವು ಪೋಷಕಾಂಶ ಮತ್ತು ಜೈವಿಕ ಗೊಬ್ಬರಗಳು ಹಾಕಿದ್ರೆ ಮಾತ್ರ ಅದು ಚೆನ್ನಾಗಿ ವರ್ಕ್ ಆಗುತ್ತೆ. ಇಲ್ಲಾಂದರೆ ನಾವು ಜೈವಿಕ ಗೊಬ್ಬರಗಳನ್ನ ಬಳಸೋದು ಮತ್ತು ರಾಸಾಯನಿಕ ಗೊಬ್ಬರಗಳು ಬಳಸೋದ್ರಿಂದ ನಮ್ಮ ಶೇಕಡ ಒಂದು 80-85% ಪೋಲಾಗುತ್ತೆ, ಗಿಡಕ್ಕೆ ಸಿಗಲ್ಲ. ಹಾಕಿದ್ರೂ ಸಹ ಗಿಡಕ್ಕೆ ಸಿಗಲ್ಲ.
ಅಂದರೆ ನಮ್ಮ ಜಿಲ್ಲೆಯಲ್ಲಿ ಅತಿ ಹೆಚ್ಚಾಗಿ ಕಂಡುಬರುವಂಥ ಮಣ್ಣು, ಮಣ್ಣಲ್ಲಿ ಕಂಡುಬರುವಂಥ ಕೊರತೆ ಯಾವುದು ನಿಮ್ಗೆ?
ಹ್ಞೂ
ಅಂದರೆ ಈ ಇಷ್ಟು ವರ್ಷ ನೀವು ಇಲ್ಲಿ KVKಯಲ್ಲಿ ಕೆಲಸ ಮಾಡಿದ್ದೀರಾ, ನಮ್ಮ ಜಿಲ್ಲೆಯಲ್ಲಿ ಸಿಗಬಹುದಾದಂಥ ಅತಿ ಹೆಚ್ಚು ಮಣ್ಣು ಯಾವುದು, ಅತಿ ಹೆಚ್ಚು ಕೊರತೆ ಯಾವ ಭಾಗದಲ್ಲಿ ಕಂಡು ಬರ್ತಾ ಇದೆ, ಇದನ್ನೆಲ್ಲ ತಿಳ್ಕೊಳ್ತಾ ಹೋಗೋಣ.
ಹ್ಞೂ
ಅಂದರೆ ಈಗ ಪ್ರಮುಖವಾಗಿ ನಮ್ಮ ಮಣ್ಣು ಯಾವ ರೀತಿ ಹೊಂದ್ಕೊಳ್ಳುತ್ತೆ ಸರ್ ಜಿಲ್ಲೆಗೆ?
ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಸಾಮಾನ್ಯವಾಗಿ ನಾವು ನೋಡೋದಾದರೆ ಮಣ್ಣು ಕೆಂಪು ಮರಳು ಮಿಶ್ರಿತ ಮಣ್ಣು ಇದೆ ಮತ್ತು ಕೆಂಪು ಗೋಡು ಮಣ್ಣು ಅಂತ ಇದೆ. ಅಲ್ಲಲ್ಲಿ ಸ್ವಲ್ಪ ಚಟ್ಟು ಮಣ್ಣು ಇದೆ. ಒಂದು 5% 10% ಅಂತೂ ಕಪ್ಪು ಮಣ್ಣಿದೆ. ಕೆರೆ ಬಯಲುಗಳಲ್ಲಿ ಸ್ವಲ್ಪ ಕಪ್ಪು ಮಣ್ಣಿದೆ. ಸೊ ಅತಿ ಹೆಚ್ಚಾಗಿ ಈ ಕೆಂಪು ಮರಳು ಮಿಶ್ರಿತ ಮಣ್ಣೇ ಇದೆ ತುಮಕೂರು ಮಣ್ಣಲ್ಲಿ. ಇದು ಒಳ್ಳೆ ಮಣ್ಣೆ ನಮಗೆ ತೋಟಗಾರಿಕೆ ಬೆಳೆಗಳಿಗೆ ಆಗ್ಬೋದು, ಕೃಷಿ ಬೆಳೆಗೆ ನಮ್ಮ ಕೆಂಪು ಮರಳು ಸೂಕ್ತ. ಏಕೆಂದರೆ ಅದರಲ್ಲಿ ನಮಗೆ ಗಾಳಿ ಆಡುತ್ತೆ ಚೆನ್ನಾಗಿ. 25% ಗಾಳಿ. ಮಣ್ಣು ಆರೋಗ್ಯ ಅಂದರೆ ಸಮತೋಲನ ಪೋಷಕಾಂಶ ಇರಬೇಕು, ಎಲ್ಲ ಸಮತೋಲನ ಪೋಷಕಾಂಶ ಇರಬೇಕು, ಮತ್ತಲ್ಲಿ ಸಾವಯವ ಅಂಶ ಇರಬೇಕು. ನಮ್ಮ ಮಣ್ಣಲ್ಲಿ ತುಮಕೂರಲ್ಲಿ ಏನು ಕೊರತೆ ಕಾಣ್ತಾ ಇದ್ದೀವಿ, ನಮ್ಮ ಮಣ್ಣಲ್ಲಿ ರಸಸಾರ ಆಲ್ಮೋಸ್ಟ್ ಸ್ವಲ್ಪ ಕೆಲವು ಸಾವಯವಗಳು ಬಿಟ್ಟರೆ ಇನ್ನು ಉಳಿದೆಲ್ಲ ಸಾಮಾನ್ಯ ಬರ್ತಾಯಿದೆ. ಅಂದರೆ 6.5ರಿಂದ 7.5 ಬರ್ತಾಯಿದೆ, ಅದರಿಂದ ನಮಗೆ ಪ್ರಾಬ್ಲಮ್ ಇಲ್ಲ. ಲವಣಾಂಶನೂ ಸ್ವಲ್ಪ ಕಡಿಮೆ ಬರ್ತಾಯಿದೆ, ಅದು ಕಡಿಮೆ ಇದೆ. ಸಾವಯವ ಅಂಶ ನಮ್ಮ ಮಣ್ಣಲ್ಲಿ ತುಂಬ ಕಡಿಮೆ ಬರ್ತದೆ. ಅಂದರೆ 1% ಅಂತ ಹೇಳ್ತೀವಿ, 0.75ರಿಂದ 1% ಇರಬೇಕು. ಅಂದರೆ 100 kg ಅಷ್ಟು ಸಾಯಿಲ್ ಇದ್ದರೆ 1 kg ಅಷ್ಟು ಸಾವಯವ ಗೊಬ್ಬರ ಮಣ್ಣಲ್ಲಿ ಇರಬೇಕು. ಆ ಮಣ್ಣಿಲ್ಲ ನಮಗೆ ಸಿಗ್ತಾ ಇರೋದು ಈಗ 0.2%, 0.3%, ಅಂದರೆ 200 to 300 gram ಮಾತ್ರ ಇದೆ 100 kgಗೆ. ಅದು ತುಂಬ ಕಡಿಮೆ ಸಾವಯವ ಗೊಬ್ಬರ. ಅದು ಕೊರತೆ ತುಂಬ ಕಾಣ್ತಾ ಇದೆ. ಅದನ್ನು ನಾವು ನಿರ್ವಹಣೆ ಮಾಡಿದರೆ ನಮ್ಮ ಎಲ್ಲ ಥರದ ಏನು ಪೋಷಕ ನಮ್ಮ ಕೆಂಪು ಮಣ್ಣಲ್ಲಿ ಏನು ಬೆಳೆ ಬೆಳಿತೀವಿ ಅಧಿಕ ಇಳುವರಿನ ಪೋಷಕಾಂಶ ನಿರ್ವಹಣೆ ಮಾಡಿದರೆ ಅಧಿಕ ಇಳುವರಿನ ಪಡಿಬೋದು. ಮತ್ತು ನೀರು ನಮ್ಮ ತುಮಕೂರು ಜಿಲ್ಲೆ ಸಾಮಾನ್ಯ ಮಾಡಿದಾಗ ಬರ ಇರೋದ್ರಿಂದ ನೀರು ನಿರ್ವಹಣೆ ಸ್ವಲ್ಪ 25% 30% ತೇವಾಂಶ ಇರ್ಬೇಕು ನಮ್ಮ ಮಣ್ಣಲ್ಲಿ. ಆವಾಗಲೇ ಇವು ನಾವು ಹಾಕುವಂಥ ಜೈವಿಕ ಗೊಬ್ಬರ, ರಾಸಾಯನಿಕ ಗೊಬ್ಬರಗಳೆಲ್ಲ ಚೆನ್ನಾಗಿ ಕರಗ್ತವೆ. ಕರಗಿದ ಮೇಲೆ ಅದು ಗಿಡಕ್ಕೆ ಬೇರೆ ಹೀರ್ಕೊಳ್ಳುತ್ತೆ, ಸಿಗುತ್ತೆ. ಅದರಿಂದ ನೀರು ನಿರ್ವಹಣೆ ಒಂದು 25% ನಮ್ಮ ಮಣ್ಣಲ್ಲಿ ಇರಬೇಕು. ಮತ್ತು ಗಾಳಿ, ಈಗ ಏನು ಹೇಳ್ತೀವಿ, 25% ಗಾಳಿ ನಮ್ಮ ಮಣ್ಣಲ್ಲಿ ಇರಬೇಕು. ಈಗ ಸಾಮಾನ್ಯ ನಾವು ಗೋಡು ಮಣ್ಣು ಹೋದರೆ ಅಲ್ಲಿ ಗಾಳಿ ಆಡಲ್ಲ, ಗಾಳಿ ಜಾಗದಲ್ಲೇ ನೀರು ತುಂಬ್ಕೊಬಿಡುತ್ತೆ, ಮತ್ತು ಕ್ರ್ಯಾಕ್ ಆಗ್ಬಿಡುತ್ತೆ.
Yes sir.
ಆವಾಗ ಕೆಲವು ಮರಗಳನ್ನ ನಾವು ಜಾಸ್ತಿ ಬೆಳೆಯೋಕ್ಕಾಗಲ್ಲ. ಗೋಡು ಮಣ್ಣು, ಕೆಂಪು ಮಣ್ಣು ನಾವು ನೋಡ್ತೀರ, ಕಪ್ಪು ಮಣ್ಣು ಜಾಗದಲ್ಲಿ ಜಾಸ್ತಿ ಮರ ಗಿಡಗಳು, ಅಡಿಕೆ ತೆಂಗು ತೋಟ ಇವೆಲ್ಲ ರೋಗಗಳು ಬರ್ತವೆ. ಆದರೆ ನಮ್ಮ ಕೆಂಪು ಮಣ್ಣು ಇರೋದ್ರಿಂದ ಆ ಕೊರತೆ ಏನಿಲ್ಲ, 25% ಗಾಳಿ ಆಡುತ್ತೆ. ಅದು ಸಾವಯವ ಅಂಶ ಜಾಸ್ತಿ ಮಾಡ್ದಂಗೆಲ್ಲ ನಮ್ಮ ಮಣ್ಣಲ್ಲಿ ಆ ಗಾಳಿ ಏನು ಆಡ್ಬೇಕು, 25% ಆ ಗಾಳಿ ಆಡುತ್ತೆ. ಮತ್ತು ಮಣ್ಣು ರಚನೆ ಚೆನ್ನಾಗುತ್ತೆ, ಮತ್ತು ಪೋಷಕಾಂಶಗಳು ಸಮತೋಲನದ ಪ್ರಮಾಣದಲ್ಲಿ ಗಿಡಕ್ಕೆ ಸಿಗುತ್ತೆ. ಮೇನು ಸಾವಯವ ಗೊಬ್ಬರನ ಒಂದು ಚೆನ್ನಾಗಿ ಮಾಡಬೇಕು. ಮತ್ತು ಮಣ್ಣು ಪರೀಕ್ಷೆ ಆದ ಬಂದ ಮೇಲೆ ಪೋಷಕಾಂಶಗಳನ್ನು ನಾವು ಕೊಡ್ಬೋದು, ಯಾವ ಥರ ಅದನ್ನು ನಿರ್ವಹಣೆ ಮಾಡ್ಬೋದು. ಮತ್ತು ಮೇನು ಸಾವಯವ ಗೊಬ್ಬರ ಕೊರತೆ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಇದೆ ಏನು.